ಎಂ ಎಲ್ ಸಿಗಳು ಬರ್ತಾರ, ಅಧಿವೇಶನ ಮಾಡ್ತಾರ. ಒಂದ್ ಅಧಿವೇಶನ ನೋಡ್ರಿ, ಜಾತಿ ಧರ್ಮ, ಲಕ್ಷ್ಮೀ ಹೆಬ್ಬಾಳ್ಕರ್, ಸಿಟಿ ರವಿ ಅಂತ ಗದ್ದಲ. ಉತ್ತರ ಕರ್ನಾಟಕದ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾತಾಡ್ಲಿಲ್ಲ. ಪ್ರತ್ಯೇಕ ರಾಜ್ಯದ ಕೂಗು ಹೇಳಲಿಕ್ಕೆ ಯಾರು ವೈಯಕ್ತಿಕ ಅಭಿಪ್ರಾಯ ಇಲ್ಲ. ನಮ್ಮ ಭೀಮಪ್ಪ ಗಡಾದವರಾಗಿರ್ಬೋದು, ರಾಜು ಕಾಗೆ, ಇವರೆಲ್ಲ ಧ್ವನಿ ಎತ್ತೋದು ಸರಿ ಅದ. ನಾವು ಕೂಡ ಯಾಕೆ ಬೆಂಬಲ ಕೊಡ್ತೀವಿ ಅಂತಂದ್ರ, ಬೆಂಗಳೂರು ಭಾಗದವ್ರು ಹೆಂಗ್ ಡೆವಲಪ್ಮೆಂಟ್ ಆಗಿ ಆ ಭಾಗದವ್ರು ಹೆಂಗ್ ಸುಧಾರಣೆ ಆಗ್ಲಿಕ್ಕತ್ತಾರ, ಯುವಕರಿಗೆ ಉದ್ಯೋಗ ಸಿಗ್ಲಿಕ್ಕತ್ತದ. ನಮ್ಮ ಉತ್ತರ ಕರ್ನಾಟಕ ಪ್ರತ್ಯೇಕ ಆಯ್ತು ಅಂತಂದ್ರ ನಮ್ಮ ಬೀದರ್, ಬಾಗಲಕೋಟೆ, ಯಾದಗಿರಿ, ಬಳ್ಳಾರಿ, ರಾಯಚೂರು, ಬೆಳಗಾವಿ, ಈ ಧಾರವಾಡ, ಗದಗ ಈ ಭಾಗ ಎಲ್ಲ ಸುಧಾರಣೆ ಆಗ್ತದಂತ ಅಭಿಪ್ರಾಯ ಸರಿ ಅದ. ನಾವು ಕೂಡ ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತೀವಿ.
ಆದ್ರೆ ಸರ್ಕಾರ ಉತ್ತರ ಕರ್ನಾಟಕನ ಯಾಕೆ ಕಡೆಗಣಿಸ್ತಾ ಇದೆ? ಯಾಕಂದ್ರೆ ಈ ಮೊದಲು ಅಖಂಡ ಕರ್ನಾಟಕ ಇದ್ದಾಗ ಅನುದಾನದಲ್ಲಿಯೇ ಈಗಾಗಲೇ ಮುಖ್ಯಮಂತ್ರಿಗಳು ಎಲ್ಲ ಆ ಆ ಕಡೆಯವರ ಈ ಕಡೆ ಆದವರು ಜಗದೀಶ್ ಶೆಟ್ಟರ್ ಒಬ್ರು ಮತ್ತು ಇವರು ಯಾರು ಜತ್ತಿ ಇವರು ಇಬ್ಬರು ಈ ಉತ್ತರ ಕರ್ನಾಟಕದಾಗ ಆಗಿದ್ರು. ಅವ್ರ ಟೈಮ್ದಾಗ ಆದ್ರೂ ನಮ್ಮ ಜಗದೀಶ್ ಶೆಟ್ಟರ್ ಇದ್ದಾಗ ಆದ್ರೂ ಅವರು ಅಷ್ಟೊಂದು ಅನುದಾನ ತಂದು ಡೆವಲಪ್ಮೆಂಟ್ ಮಾಡ್ಲಿಲ್ಲ. ಅದರ ನಂತರ ಯಾರೂ ಈ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿಗಳು ಆಗಿಲ್ಲ. ಇದೊಂದು ಕಾರಣ. ಆಮೇಲೆ ಈ ಕಡೆ ಉತ್ತರ ಕರ್ನಾಟಕ ಸುಧಾರಣೆ ಮಾಡ್ತಾ ಇಲ್ಲ, ಅನುದಾನದ ಕೊರತೆ.
ಉತ್ತರ ಕರ್ನಾಟಕ ಅಂದ್ರೆ ಯಾವುದೇ ಮುಖ್ಯಮಂತ್ರಿ ಬಂದ್ರು ಸಹಿತ, ಯಾವುದೇ ಸರ್ಕಾರ ಬಂದ್ರು ಸಹಿತ ಮೊದಲಿನಿಂದ ಅಸಾಧ್ಯ. ನೀರಾವರಿ ಹೋರಾಟ ಮಾಡಬೇಕು, ಕಬ್ಬಿನ ಬಿಲ್ಲಿಗೆ ಹೋರಾಟ ಮಾಡಬೇಕು, ಕರೆಂಟ್ ಹೋರಾಟ ಮಾಡಬೇಕು, ಅಭಿವೃದ್ಧಿ ಹೋರಾಟ ಮಾಡಬೇಕು. ನಮ್ಮ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿಗಳಾದದ್ದು ಬರೇ ಬೆರಳೆಣಿಕೆ ಅಷ್ಟೇ. ಅವರೆಲ್ಲ ಆ ಭಾಗದ ಜನ ಜಾತಿ ಧರ್ಮ ಪಕ್ಷ ಬಿಟ್ಟೆಲ್ಲ ಒಂದಾಗ್ತಾರ. ನಾನು ಉತ್ತರ ಕರ್ನಾಟಕದ ಶಾಸಕರಿಗೆ ವಿನಂತಿ ಮಾಡ್ಕೊಳ್ತೀನಿ, ಉತ್ತರ ಕರ್ನಾಟಕ ಅಭಿವೃದ್ಧಿ ಅಂತ ಬಂದಾಗ ಬಿಜೆಪಿ ಕಾಂಗ್ರೆಸ್ ಎಲ್ಲ ಏನಕ್ಕೆ ಬದಿಗಿರಿಸಿ ನೀವೆಲ್ಲ ಎಂ ಎಲ್ ಎಗಳು ಒಗ್ಗಟ್ಟಾದ್ರ ಅನುದಾನವನ್ನು ತರ್ಲಿಕ್ಕೆ ಸಾಧ್ಯ ಆಗ್ತದೆ. ಇವ್ರ ಪಕ್ಷ ಕಚ್ಚಾಡ್ತಾರ, ಮತ್ತ ಅಧಿವೇಶನ ಮುಗಿತದ. ಇವ್ರೊಂಥರ ಯಾವ ರೀತಿ ಅದನ್ನ ಹೇಳ್ಬಾರ್ದ ಬಾಯಿನ ಶಬ್ದವನ್ನು ಮಜಾ ಮಾಡ್ಲಿಕ್ಕೆ ಬಂದಂಗ ಬೆಳಗಾವಿ ಬರ್ಲಿಕ್ಕತ್ತಾರ.
ಈಗ ಇನ್ನೊಂದ್ರೆ ಅಧಿವೇಶನ ಟೈಮ್ದಾಗ ಇವರು ಬರ್ತಾರ, ನಾಮಕವಾಸ್ತೆ ಅಧಿವೇಶನ ಅಂತ ಇಲ್ಲಿ ನಡೆಸ್ತಾರ. ಉತ್ತರ ಕರ್ನಾಟಕದ ಬಗ್ಗೆ ಏನ ಚರ್ಚೆ ಮಾಡಂಗಿಲ್ಲ. ಆ ಚರ್ಚೆ ಮಾಡ್ಲಾರಕ್ಕೆ ಹಿನ್ನಡೆ ಆಗೈತೈತೇನ ನಮ್ಮ ಉತ್ತರ ಕರ್ನಾಟಕದ ನಮ್ಮ ಭಾವನೆ. ತಾವೇನ್ ಹೇಳ್ತೀರಿ?
ಸರ್, ಈಗ ಕಾಂಗ್ರೆಸ್ ಪಕ್ಷದ ಶಾಸಕರು ಉತ್ತರ ಕರ್ನಾಟಕ ಬಗ್ಗೆ ಅಭಿವೃದ್ಧಿ ಮಾತನಾಡ್ತಾ ಇದ್ರ ಅಂದ್ರೆ ಮುಖ್ಯಮಂತ್ರಿಗಳು ಸಿಟ್ ಆಗ್ತಾರ, ಹೈಕಮಾಂಡ್ ಸಿಟ್ ಆಗ್ತದ, ಸರ್ಕಾರ ಸಿಟ್ ಆಗ್ತದ, ನಾವ್ ನೇರವಾಗಿ ಕೇಳಬಾರ್ದು ಅಂತೇಳಿ ಸಂಕುಚಿತ ಭಾವನೆ ಇವ್ರು ಸುಮ್ಮ ಆಗ್ತಾರ. ವಿರೋಧ ಪಕ್ಷ ನಾಯಕರು ಏನ ಬಿಜೆಪಿ ಪಾರ್ಟಿ ಅವ್ರು ಏನ್ ಮಾಡ್ತಾರ, ನಾವೇನ್ ಕೇಳೋದು ಅಂತ ಇವ್ರು ಅಸಡ್ಡೆ ಮಾಡ್ತಾರ. ಒಟ್ಟಾರೆ ಏನ್ ಕೇಳಬೇಕು ಅಂತಾರ, ಉತ್ತರ ಕರ್ನಾಟಕದ ಬಗ್ಗೆ ಪ್ರತಿಯೊಬ್ಬ ಎಂ ಎಲ್ ಎ ಧ್ವನಿ ಎತ್ತಿದಾಗ ಮಾತ್ರ ನಮ್ಗೆ ಅನುದಾನ ಸಿಗ್ಲಿಕ್ಕೆ ಸಾಧ್ಯ ಆಗ್ತದ. ಉತ್ತರ ಕರ್ನಾಟಕ ಅಂತ ಬಂದಾಗ ಪಕ್ಷಾತೀತವಾಗಿ ಹಿಂದೆ ಉಮೇಶ್ ಕತ್ತಿ ಅವ್ರು ಮಾತನಾಡ್ತಾ ಇದ್ರು, ಈಗ ರಾಜೀವ್ ಕಾಗೆ ಅವ್ರ ಧ್ವನಿ ಎತ್ತಾರೆ, ಲೆಟರ್ ಬರೆದು ಕೊಟ್ಟಾರ. ಹಿಂಗ ರಾಜೀವ್ ಕಾಗೆ ಅವರಂಗ ಒಂದಷ್ಟು ಗಟ್ಟಿ ಧ್ವನಿ ಎತ್ತಬೇಕು, ಪ್ರತಿಯೊಂದಕ್ಕೂ ಧ್ವನಿ ಎತ್ತಬೇಕಂದಾಗ ನಾವು ಉತ್ತರ ಕನ್ನಡ ಸುಧಾರಣೆ ಆಗಕ್ಕೆ ಸಾಧ್ಯ ಆಗ್ತದೆ. ದಕ್ಷಿಣ ಕರ್ನಾಟಕ ಅಂತ ಬಂದಾಗ ಯಾವುದೇ ಪಕ್ಷದಲ್ಲಿ ಎಲ್ಲ ಎಂ ಎಲ್ ಎಗಳು ಹೆಂಗ್ ಒಂದಾಗ್ತಾರಲ್ಲ, ನಮ್ಮ ಉತ್ತರ ಕರ್ನಾಟಕ ಮೊದಲು ಒಂದಾಗ್ಬೇಕು. ಈ ಅಧಿವೇಶನಗಳು ನಾವು ಇನ್ನೊಂದು ಎಚ್ಚರಿಕೆ ಕೊಟ್ಟಿವಿ ಸಾರಿ, ನೀವು ಬರೇ ಕಬ್ಬಿನ ಹೋರಾಟದೊಳಗ ನಾವು ಬರ್ತೀವಿ, ರೈತರ ಹೋರಾಟದಾಗ ನಾವು ಬರ್ತೀವಿ, ಹಿಂಗ ಅಸಡ್ಡೆ ಮಾತಾಡ್ಬೇಡ್ರಿ. ಈ ಅಧಿವೇಶನದೊಳಗ ಸಭಾಧ್ಯಕ್ಷರೇ ಅಂದ ತಕ್ಷಣ ಉತ್ತರ ಕನ್ನಡ ಕಬ್ಬು, ಉಳ್ಳಾಗಡ್ಡಿ, ತೊಗರಿ, ಜೋಳ, ದಾಳಿಂಬ್ರಿ ಇದೆಲ್ಲದರ ಬಗ್ಗೆ ಮಾತಾಡ್ಬೇಕಂತ ಎಲ್ಲರಿಗೂ ಕೂಡ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಸರ್. ಈಗಾಗಲೇ
ಈಗ ರಾಜೀವ್ ಕಾಗೆ ಅವರು ಒಬ್ಬರು ಫೈಟ್ ಮಾಡಿದ್ರೆ ಆಗೇದಿಲ್ಲ ಇದು. ಇದು ನಮ್ಮ ಉತ್ತರ ಕನ್ನಡ ಸಪರೇಟ್ ಆಗ್ಬೇಕಾಗಿತ್ತು, ಸುಧಾರಣೆ ಆಗ್ಬೇಕು, ಆಯ್ತಂದ್ರ ಡೆವಲಪ್ಮೆಂಟ್ ಆಗ್ತದೆ ಅನ್ನೋದು ಎಲ್ಲರ ಅಭಿಪ್ರಾಯ. ತಮಗೇನು?
ಸರ್, ನಾ ಹೇಳಿದ್ ರಾಜೀವ್ ಕಾಗೆ ಅವ್ರಂಗ ಇವ್ರು ಯಾಕೆ ಧ್ವನಿ ಎತ್ತಾ ಇಲ್ಲ ಅಂದ್ರೆ ಹೈಕಮಾಂಡು, ಸಿದ್ದರಾಮಯ್ಯ, ರಾಜ್ಯಾಧ್ಯಕ್ಷರು ನಮ್ಮ ಮ್ಯಾಗ ಟೀಕೆ ಮಾಡ್ತಾರ, ನೋಟಿಸ್ ಕೊಡ್ತಾರ, ಫಸ್ಟ್ ಇದು ಹೊರಗೆ ಹಾಕ್ತಾರ. ಈ ಭಯದೊಳಗ ಶಾಸಕರೆಲ್ಲ ಜನರೊಳಗಿರ್ತಕ್ಕಂಥದ್ದು. ಈ ಶಾಸಕರು ಎಲ್ಲರೂ ರಾಜೀವ್ ಕಾಗೆ ಅವರು ಒಗ್ಗಟ್ಟಾಗಿ ಧ್ವನಿ ಎತ್ತಿದ್ರು ಅಂತಂದ್ರ ಉತ್ತರ ಕರ್ನಾಟಕ ಸಪರೇಟ್ ನಾವು ಕೇಳಿದ್ವಿ ಅಂತಂದ್ರ ಇದೇ ಸಿದ್ದರಾಮಯ್ಯನವರು ದಕ್ಷಿಣ ಕರ್ನಾಟಕಕ್ಕಿಂತ ಹೆಚ್ಚು ಅನುದಾನ ಉತ್ತರ ಕರ್ನಾಟಕ ಕೊಡ್ತಾರೆ. ನಮಸ್ಕಾರ.
ತುಂಬಾ thanks sir.